ಏಜ್ ಅನ್ನೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ತುಂಬಾ ಮುಖ್ಯ ನಮಗೆ ಇನ್ಫರ್ಟಿಲಿಟಿ ಇಶ್ಯೂಸ್ ಅಥವಾ ಫರ್ಟಿಲಿಟಿ ಇಶ್ಯೂಸ್ಗಾಗಿರ್ಬೋದು. ಎಂಟನೇ ದಿವಸದಿಂದ ಹದಿನೆಂಟು ಇಪ್ಪತ್ತನೇ ದಿನದವರೆಗೂ ಆ ಮಧ್ಯ ಏನು ಹತ್ತು ದಿವಸ ಇದೆ, that is what the fertile period is. But ಸ್ವಲ್ಪ ಜನ ಕಪಲ್ಸ್ಗೆ ನಮ್ಗೆ ಅದನ್ನು ಮಾಡ್ಲಿಕ್ಕೆ ಆಗಲ್ಲ. ಈ ಕಲ್ಮಶ, ನಾವು ತಿನ್ನೋ ಊಟದಲ್ಲಿರೋ ಪೆಸ್ಟಿಸೈಡ್ ಎಕ್ಸ್ಪೋಜರ್, ಇದೆಲ್ಲನೂ ಕಾರಣ. ನಾವು ನಮ್ಮ ದೇಹದಲ್ಲಿರೋ ಅಂಥ ಕ್ರಿಯೆಗಳನ್ನ ನಾವು ಹೊರಗಡೆ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ನೋಡಿದಾಗ ನಿಮ್ಗೆ ಏನು ಇನ್ಫಾರ್ಮೇಷನ್ ಸಿಕ್ಕಿದೆ, ದಯವಿಟ್ಟು ಅದನ್ನು ಬಂದು ನಮ್ಮ ಹತ್ರ ಡಿಸ್ಕಸ್ ಮಾಡಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Masth Magaa ಡಾಟ್ ಕಾಮ್, ನಾನು ಪವಿತ್ರ. ಸ್ನೇಹಿತರೆ, ಈಗ ಬಂಜೆತನ ಅನ್ನೋದು ಬಿ ಪಿ ಶುಗರ್ ಅಂತೆ ಕಾಮನ್ ಆಗ್ತಾ ಬಂದಿದೆ. ಹಾಗಿದ್ರೆ ಬಂಜೆತನಕ್ಕೆ ಕಾರಣ ಏನು? ಬಂಜೆತನಕ್ಕೆ ಪರಿಹಾರನೇ ಇಲ್ವಾ? ಇದೆಲ್ಲ ನಮ್ಮ ಡೌಟ್ಗೆ ಇವತ್ತು ಉತ್ತರ ಕೊಡೋಕೆ Dr Aparna ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಪವಿತ್ರ ಅವರೇ, ಚೆನ್ನಾಗಿದ್ದೀನಿ, ನೀವು?
ಹ್ಞೂ, ನಾನು ಚೆನ್ನಾಗಿದ್ದೀನಿ ಮೇಡಮ್. ಈಗ ಬಂಜೆತನ ಅನ್ನೋದು ನಾನು ಆಗಲೇ ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಒಂದು ರೀತಿ ಬಿ ಪಿ ಶುಗರ್ ರೀತಿ ಆಗ್ಬಿಟ್ಟಿದೆ. ಅಂದರೆ ಪ್ರತಿಯೊಬ್ಬರಿಗೂ ಬಂಜೆತನ ಇದೇ ಇರುತ್ತೆ, ಕಾಮನ್ ಈಗಿನ ಜನ್ರೇಷನಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಆ್ಯಕ್ಚುಯಲ್ ಆಗಿ ಬಂಜೆತನ ಅಂದ್ರೆ ಏನು?
ಬಂಜೆತನ ಅಂತಂದರೆ ಈಗ ನೀವು ಹೇಳ್ದಂಗೆ ಸರ್ವೇ ಸಾಮಾನ್ಯ ಅಂತ ನೀವು ಹೇಳೋ ಕಾಮನ್ ಆಗಿ ಬಿ ಪಿ ಶುಗರ್ ಅಷ್ಟು ಕಾಮನ್ ಆಗಿದೆ ಅಂತ ಹೇಳ್ತಿದ್ದೀರಾ, ಯಾಕೆ ಇಷ್ಟು ಜಾಸ್ತಿ ಆಗ್ತಿದೆ? ಅದಕ್ಕಿಂತ ಮುಂಚೆ ಬಂಜೆತನ ಅಂತಂದರೆ ಏನು ಅಂತ ಫಸ್ಟ್ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಈಗ ಒಂದು ದಂಪತಿಗಳು ಮದುವೆ ಆಗಿ ಒಂದು ವರ್ಷದ ಕಾಲ ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ, ಅಂದರೂ ನಮಗೆ ಮಗು ಆಗಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಅವ್ರಿಗೆ ಬಂಜೆತನದ ಸಮಸ್ಯೆ ಇದೆ ಅಂತ ನಾವು ಹೇಳ್ತೀವಿ. ಇದು ಎಲ್ರಿಗೂ ಈ ಒಂದು ವರ್ಷದ ರೂಲ್ ಎಲ್ರಿಗೂ ಅಪ್ಲೈ ಆಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ಹಾಗಲ್ಲ, ಯಾವಾಗ ಹೆಣ್ಮಗಳು ವಯಸ್ಸು ಮೂವತ್ತೆರಡಕ್ಕಿಂತ ಕಡಿಮೆ ಇರುತ್ತೆ ಅಥವಾ ಮೂವತ್ತೈದು ವಯಸ್ಸಿಗಿಂತ ಕಡಿಮೆ ಇದ್ದಾರೆ ಅಂತಂದಾಗ ಸತತವಾಗಿ ಒಂದು ವರ್ಷ ನಾವು ಪ್ರಯತ್ನ ಮಾಡಿ ನೋಡ್ಬೋದು ನಮಗೆ ಮಗು ಆಗಲಿಕ್ಕೆ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಅಂತ. ಒಂದು ವರ್ಷ ಆದ್ರೂ ಆಗ್ತಿಲ್ಲ ಅಂತಂದಾಗ ನಾವು ಅವ್ರನ್ನ ಬಂಜೆತನದಿಂದ ಏನಾದರೂ ಸಮಸ್ಯೆಗಳಿರಬಹುದಾ ಅಂತ ಲೇಬಲ್ ಮಾಡ್ತೀವಿ. ಇಲ್ಲ ಮೂವತ್ತೈದು ವಯಸ್ಸಿಗಿಂತ ಜಾಸ್ತಿ ಆಗಿದೆ ಅಥವಾ ನಮಗೆ ಋತುಚಕ್ರ ಕರೆಕ್ಟಾಗಿ ಬರ್ತಾ ಇಲ್ಲ, ತಿಂಗಳ ತಿಂಗಳ ಪೀರಿಯಡ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ, ಅಥವಾ ಮುಂಚೆನೇ ಏನಾದರೂ ದಂಪತಿಗಳು ಏನಾದರೂ ಟ್ರೀ ಸಮಸ್ಯೆ ಇದೆ ಅಂದರೆ ಸರ್ಜರೀಸ್ ಆಗಿರಬಹುದು ಅಥವಾ ಇಬ್ಬರು ಸೇರ್ಲಿಕ್ಕೆ ತೊಂದರೆ ಇದೆ, ಈ ಥರದ್ದು ಹಿಸ್ಟ್ರಿಗಳಿದ್ದಾಗ ಅವ್ರಿಗೆ ನಾವು ಆರು ತಿಂಗಳು ಪ್ರಯತ್ನ ಮಾಡಿ ಸಹ ಆಗ್ತಾ ಇಲ್ಲ ಅಂತಂದರೆ ನಾವು ಅವ್ರಿಗೆ ಇನ್ಫರ್ಟಿಲಿಟಿ ಅಥವಾ ಬಂಜೆತನದ್ದು ಏನಾದರೂ ಸಮಸ್ಯೆ ಇದೆ ಅಂತ ಕರಿಬೋದು. ನಲವತ್ತು ವಯಸ್ಸು ಮೇಲೆ ಆಗ್ತಾ ಇದೆ, ಲೇಟ್ ಮ್ಯಾರೇಜ್ ಇದೆ, ನಲವತ್ತು ವಯಸ್ಸು ಮೇಲೆ ಆಗಿದೆ ಅಂತಂದರೆ ನೀವು ಅಷ್ಟು ಕಾಯೋದು ಅವಶ್ಯಕತೆ ಇಲ್ಲ. ತಕ್ಷಣ ನಮಗೆ ಮದುವೆ ಆಗಿ within one or two months itself you can come and approach us.
ಸಾಮಾನ್ಯವಾಗಿ ಈಗ ನಿಮ್ಮ ಹಾಸ್ಪಿಟಲ್ ಬರ್ತಿರುವಂಥ ಕೇಸ್ಗಳಲ್ಲಾಗಿರ್ಬೋದು, ಸಾಮಾನ್ಯವಾಗಿ ಕಾಣುವಂಥ ಲಕ್ಷಣಗಳು ಯಾವ್ಯಾವ್ದು ಇರುತ್ತೆ ಬಂಜೆತನದಲ್ಲಿ?
ಈಗ ನಾವು ಕಾಮನ್ ಆಗಿ ನಮಗೆ ನಲ್ವತ್ತರಿಂದ ಐವತ್ತು ಶೇಕಡ ಹೆಣ್ಮಕ್ಳಲ್ಲಿ ಸಮಸ್ಯೆ ಇರುತ್ತೆ. ಅದೇ ರೀತಿ ನಲ್ವತ್ತರಿಂದ ಐವತ್ತು ಶೇಕಡ ಗಂಡ್ಮಕ್ಳಲ್ಲೂ ಸಮಸ್ಯೆ ಇರುತ್ತೆ. ಇನ್ನು ಹತ್ತರಿಂದ ಇಪ್ಪತ್ತು ಪರ್ಸೆಂಟಲ್ಲಿ ಕೇಸಸಲ್ಲಿ ಇಬ್ಬರಲ್ಲೂ ಸಮಸ್ಯೆ ಇರೋದನ್ನು ನಾವು ನೋಡ್ತೀವಿ.
ಓಕೆ, ಮದುವೆ ಆಗೋದು ಈಗಿನ ಜನ್ರೇಷನಲ್ಲಂತೂ ಸಿಕ್ಕಾಪಟ್ಟೆ ಡಿಲೇ. ಮೊದಲೆಲ್ಲ ಆದರೆ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆ ಆಗ್ತಿದ್ರು, ನಂತರ ಒಂದು ಟ್ವೆಂಟಿಗೆ ಬಂತು, ಟ್ವೆಂಟಿ ಫೈವ್ ಬಂತು, ಈಗಂತೂ ತರ್ಟಿ ತರ್ಟಿ ಪ್ಲಸ್ ಆಗೋ ತನಕ ಮದುವೆಗೆ ವೇಟ್ ಮಾಡ್ತಾರೆ. ಅದಾದಮೇಲೆ ಮದುವೆ ಆಗಿ ಮತ್ತೆ ಎರಡು ವರ್ಷ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಲೇಟ್ ಮಾಡ್ತಾರೆ. ಈ ಏಜ್ ಅನ್ನೋದು ಬಂಜೆತನದ ಮೇಲೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಮೇಡಮ್?
ಹೌದು, ಏಜ್ ಅನ್ನೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ತುಂಬಾ ಮುಖ್ಯ ನಮಗೆ ಇನ್ಫರ್ಟಿಲಿಟಿ ಇಶ್ಯೂಸ್ ಅಥವಾ ಫರ್ಟಿಲಿಟಿ ಇಶ್ಯೂಸ್ಗಾಗಿರ್ಬೋದು.
ಈಗ ಹೆಣ್ಮಕ್ಳಿಗೆ ನಮ್ಮ ಹಿಂದಿನ ಕಾಲದಿಂದ ಅದು ನಡ್ಕೊಂಡು ಬರ್ತಾ ಇದ್ದಿದ್ದು, ಒಂದು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿಗೆ ಮದುವೆ ಆಗೋದು, ಬೇಗ ಮಕ್ಕಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು, ಇದು ನಮಗೆ ಮುಂಚೆಯಿಂದನೂ ನಡೆದು ಬಂದಿದ್ದ ರೀತಿ. ಅದನ್ನು ನಾವು ಬರ್ತಾ ಬರ್ತಾ ನಮ್ದು ಎಜುಕೇಷನ್ ಮೇಲಾಗಿರ್ಬೋದು, ನಮ್ಮ ಕರಿಯರ್ ಮೇಲಾಗಿರ್ಬೋದು, ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಡಿಲೇಡ್ ಮ್ಯಾರೇಜ್ ಅನ್ನೋ ಕಾನ್ಸೆಪ್ಟ್. ಮದುವೆ ಆದಮೇಲೂ ನಾವು ಸ್ವಲ್ಪ ವರ್ಷಗಳು ಕಾಯ್ತೀವಿ, ಈಗಲೇ ನಾವು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಇಲ್ಲ, ಸ್ವಲ್ಪ ವರ್ಷ ಆದಮೇಲೆ ನಾವು ಮಗು ಮಾಡ್ಕೊಳ್ಳೋಣ. ಸೊ ಇದೆಲ್ಲನೂ ನಮಗೆ ತುಂಬ ಕಾಮನ್. ಇದೊಂದು that's the major factor ನಮಗೆ ಏನಕ್ಕೆ ನಮಗೆ ಇನ್ಫರ್ಟಿಲಿಟಿ ಅನ್ನೋ ಇಶ್ಯೂಸು ಈ ನಡುವೆ ತುಂಬ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಅನ್ನೋದು. Delayed age of marriage, delayed planning pregnancy is one. ಜೊತೆಗೆ ನಮಗೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಇರ್ಬೋದು, ಒಬೆಸಿಟಿ ಅನ್ನೋ ಫ್ಯಾಕ್ಟರ್ ಇರ್ಬೋದು, ಹಾರ್ಮೋನಲ್ ತೊಂದರೆಗಳಿರ್ಬೋದು, ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ಸ್, ಪೊಲ್ಯೂಷನ್ ಆಗಿರ್ಬೋದು, ಈ ಕಲ್ಮಶ, ನಾವು ತಿನ್ನೋ ಊಟದಲ್ಲಿರೋ ಪೆಸ್ಟಿಸೈಡ್ ಎಕ್ಸ್ಪೋಜರ್, ಇದೆಲ್ಲನೂ ಕಾರಣ. ಅದರಲ್ಲಿ ಫಸ್ಟ್ ಬರೋದು age. So ideal age for marriage ಅಂತಂದರೆ ಆದಷ್ಟು ಇಪ್ಪತ್ತೇಳು ಒಳಗಡೆ ಮದುವೆ ಆಗಿ ಫ್ಯಾಮಿಲಿ ಕಂಪ್ಲೀಟ್ ಮಾಡಿಕೊಂಡ್ರೆ ಒಳ್ಳೆಯದು.
ಈಗ ಬಂಜೆತನದು ಈಗ ಜಾಸ್ತಿ ಆಗ್ತಾ ಇದ್ವು ಅಂದ್ರೆ ನಮ್ಮ ಲೈಫ್ ಸ್ಟೈಲಿಗೆ ತಕ್ಕಂಗೆ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಮೊದ್ಲಿಂದನೂ ಇತ್ತ ಮೇಡಮ್?
ಮೊದಲಿಂದನೂ ಇತ್ತು, ಇರಲಿಲ್ಲ ಅಂತ ಅಲ್ಲ, ಬಟ್ ಮೊದಲಿಂದ ಅದು ನೋಟಿಸಿಗೆ ಬಂದಿರಲಿಲ್ಲ, ಅದು ಕಾಣಿಸ್ಕೊಳ್ತಾ ಇರಲಿಲ್ಲ.
ಓಕೆ, ಮೊದಲೆಲ್ಲ ಮೊದಲೆಲ್ಲ ಹಳೆ ಕಾಲದಲ್ಲಿ ನಾವು ನೋಡಿರ್ಬೋದು, ಬಂಜೆ ಅಂತಂದ್ರೆ ಮಕ್ಕಳು ಆಗದೆ ಇರೋ ಕಾರಣ ಅಂತಂದ್ರೆ ಮಹಿಳೆ, ಅವಳಲ್ಲೇ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಿದ್ರು ಬಿಟ್ರೆ ಪುರುಷರಲ್ಲಿ ಸಮಸ್ಯೆ ಇದೆ ಅಂತ ಬರ್ತಾ ಇರಲಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಮುಂಚೆ ಏನಕ್ಕೆ ಆ ಥರ ಆಗ್ತಾ ಇತ್ತು ಅಂತಂದರೆ ಪುರುಷರು ಕ್ಲಿನಿಕ್ಕಿಗೆ ಬರ್ತಾ ಇರಲಿಲ್ಲ, ಹಾಸ್ಪಿಟಲಿಗೆ ಬಂದು ತೋರಿಸ್ಕೊಳ್ತಾ ಇರಲಿಲ್ಲ.
ಹ್ಮ್
ಮಗು ಅಂತಂದರೆ ಅದು ಮೇನ್ಲಿ ನಮಗೆ ಹೆಣ್ಮಕ್ಳಿಂದನೇ ಆಗೋದು ಅನ್ನೋ ಕಾನ್ಸೆಪ್ಟ್ ಇತ್ತು. ಮಗು ಆಗಲಿಲ್ಲ ಅಂತಂದರೆ ಅದು ಹೆಂಗಸರಲ್ಲೇ ತೊಂದರೆ ಅನ್ನೋದು ಒಂದು ಲೇಬಲ್ ಆಗೋಗಿತ್ತು. ಅದು ಅಲ್ಲ, it's a ಮಿತ್ ಅಂತ ನಮಗೀಗ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಕರೆಕ್ಟ್ ಅಲ್ವಾ?
ಈಗ ಓಕೆ, ನಮಗೀಗ ಹಾಸ್ಪಿಟಲ್ ಬಂದ್ರೆ, ನಿಮ್ಮಲ್ಲಿ ಬಂದ್ರೆ ನಿಮ್ಮಲ್ಲಿ ಯಾವ ರೀತಿ ಸೌಲಭ್ಯಗಳು ಸಿಗುತ್ತೆ ಮೇಡಮ್ ನಮಗೆ?
ಈಗ ಫಸ್ಟ್ ಬಂದಾಗ ದಂಪತಿಗಳಾಗಿ ನಾವು ಫಸ್ಟ್ ಪರಿಗಣಿಸ್ಬೇಕು. ಫೀಮೇಲ್ ಫ್ಯಾಕ್ಟರು ಮತ್ತು ಮೇಲ್ ಫ್ಯಾಕ್ಟರ್ ಎರಡೂ ನಾವು ಹಿಸ್ಟ್ರಿ ಮೂಲಕ ಫಸ್ಟು ಇಬ್ರದ್ದು ಡೀಟೇಲ್ಸ್ ತಗೋತೀವಿ. ಅದಾದಮೇಲೆ ಫೀಮೇಲ್ಸ್ಗೆ ನಾವು ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಇರುತ್ತೆ, ಸ್ಕ್ಯಾನ್ ಮಾಡಿ ನೋಡ್ತೀವಿ, ಫ್ಯೂ ಹಾರ್ಮೋನಲ್ ಟೆಸ್ಟ್ಸ್ ಇರುತ್ತೆ, ಹಾಗೆಯೇ ಮೇಲ್ ಪಾರ್ಟ್ನರ್ಗೆ ಸಿಮೆನ್ ಅನಾಲಿಸಿಸ್ ಅನ್ನೋ ಟೆಸ್ಟ್ ಇರುತ್ತೆ. ಎರಡು ಮಾಡಿ ನೋಡಿದ ಮೇಲೆ ನಮಗೆ ಕಂಪ್ಲೀಟ್ ಹಿಸ್ಟ್ರಿ ತೊಗೊಂಡಾಗ, ಹಿಸ್ಟ್ರಿ ಜೊತೆಗೆ ಇನ್ವೆಸ್ಟಿಗೇಷನ್ಸ್ ನೋಡಿದಾಗ ನಮಗೆ ಏನು ಕಾರಣ ಕಂಡು ಬರ್ತಾ ಇದೆ ಅಂತ ನಾವು ನೋಡ್ತೀವಿ. ಆ ಕಾರಣಕ್ಕೆ ನಾವು Treatment ಹೇಳ್ತೀವಿ. ಕಾಮನ್ ಆಗಿ ನಮ್ಮ ಹತ್ರ ಇರೋ ಟ್ರೀಟ್ಮೆಂಟ್ಸಲ್ಲಿ ಮೂರು ಆಪ್ಷನ್ಸ್ ಇರುತ್ತೆ. ಎಲ್ಲ ನಾರ್ಮಲ್ ಬಂತು ಅಂತಂದರೆ ಹೆಣ್ಮಗುಗೆ ಮೊಟ್ಟೆ ಚೆನ್ನಾಗಿ ಬರಲಿ ಅಂತ ಮೆಡಿಸಿನ್ಸ್ ಕೊಟ್ಟು ಅದು ಮೊಟ್ಟೆ ರಿಲೀಸ್ ಆಗೋ ಟೈಮಲ್ಲಿ ಗಂಡ ಹೆಂಡತಿ ಸೇರಲಿ ಅಂತ ಹೇಳ್ತೀವಿ. ಅದಕ್ಕೆ ಟೈಮ್ಡ್ ಇಂಟರ್ಕೋರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಆಪ್ಷನ್, ಈಗ ವೀರ್ಯಾಣು ಕೌಂಟ್ ಸಮಸ್ಯೆ ಇದೆ ಅಥವಾ ಅಂಡಾಣು ರಿಲೀಸ್ ಆಗೋ ಸಮಸ್ಯೆಗಳಿದೆ ಅಥವಾ ಬೇರೆ ಏನಾದರೂ ಟ್ಯೂಬಲ್ ತೊಂದರೆ ಇದೆ, ಈ ಥರದ್ದು ಏನಾದರೂ ಬಂದಾಗ ನೆಕ್ಸ್ಟ್ ಸ್ಟೆಪ್ ಅಂತ ಹೇಳ್ತೀವಿ, ಅದು I U I. I U I ಅಂದರೆ ಎಗ್ ರಿಲೀಸ್ ಆಗೋ ಟೈಮಲ್ಲಿ ಹಸ್ಬೆಂಡ್ದು ವೀರ್ಯಾಣುನ ಕ್ಲೀನ್ ಮಾಡಿ ವಾಶ್ ಮಾಡಿ ಗರ್ಭಕೋಶದ ಒಳಗಡೆ ಹಾಕೋದು. ಇದರಲ್ಲೂ ಆಗಲ್ಲ ನಮಗೆ ಅಂತ ಬಂದಾಗ ಫೈನಲ್ ಟೆಸ್ಟ್ ನಾವು ಹೇಳೋದು I V F ಅಂತ. I V F ಅಂತಂದರೆ ಇನ್ವಿಟ್ರೋ ಫರ್ಟಿಲೈಸೇಷನ್, ಅಂದರೆ ನಮ್ಮ ದೇಹದ ಒಳಗಡೆ ಆಗೋ ಕ್ರಿಯೆ ಏನು ನಡೀತಾ ಇದೆ, ಭ್ರೂಣ ಆಗೋದನ್ನು ನಾವು ಅದನ್ನು ಮೊಟ್ಟೆ ಆಚೆ ತೆಗೆದು ಅದಕ್ಕೆ ವೀರ್ಯಾಣು ಇಂಜೆಕ್ಟ್ ಮಾಡಿ ಭ್ರೂಣ ಮಾಡಿ ನಾವು ಅದನ್ನು ಗರ್ಭಕೋಶದ ಒಳಗಡೆ ಹಾಕೋದು. ಸೊ ಎಲ್ರಿಗೂ ಬ್ಲಾಂಕೆಟ್ ಥೆರಪಿ ಅನ್ನೋದಿಲ್ಲ. ಅಂತಂದರೆ ಈಗ ನೂರು ಜನ ಬಂದರೆ ನೂರು ಜನಕ್ಕೂ ಒಂದೇ Treatment ಅಲ್ಲ.
ಓಕೆ,
ಸೊ ಆ ನೂರು ಜನಕ್ಕೂ ಏನು ಸಮಸ್ಯೆ ಇದೆ ಅಂತ ನೋಡಿ it's a individualised approach. ಆ ಕಪ್ಪ ಪರ್ಟಿಕ್ಯುಲರ್ ಕಪಲ್ಗೆ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಐಡೆಂಟಿಫೈ ಮಾಡಿ ಆ ಪರ್ಟಿಕ್ಯುಲರ್ Treatment ಹೇಳ್ತೀವಿ.
ಓಕೆ, ಈ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ಳೋದ್ರಿಂದ ಮುಂದೇನಾದರೂ ಫ್ಯೂಚರಲ್ಲಿ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತಾ?
ಯಾ ಇದು ಒಂದು ಕಾಮನ್ ಕ್ವೆಶ್ಚನ್ ನಮಗೆ ದಂಪತಿಗಳು ಕೇಳೋದು.
ಹೌದು.
ನಾನು I V F treatment ತೊಗೊಳೋದ್ರಿಂದ ಅಥವಾ ಈಗ ಮೊಟ್ಟೆ ಚೆನ್ನಾಗಿ ಬರಲಿ ಅಂತ ನಾನು ಮೆಡಿಸಿನ್ಸ್ ತೊಗೊಳೋದ್ರಿಂದ ಸತತವಾಗಿ ನನಗೇನಾದರೂ ಮುಂದಕ್ಕೆ ಏನಾದರೂ ತೊಂದರೆಗಳಾಗತ್ತಾ ಅಂತ ತುಂಬ ಗಾಬರಿ ಆಗೋದು ಅವ್ರು ಏನಕ್ಕೆ ಅಂತಂದರೆ, ನನಗೇನಾದರೂ ಸಿಸ್ಟ್ ಫಾರ್ಮೇಷನ್ ಆಗ್ಬೋದಾ, ನನಗೇನಾದರೂ ಕ್ಯಾನ್ಸರ್ ತೊಂದರೆಗಳಾಗ್ಬೋದಾ, ಇದರಿಂದ ನಾನೇನಾದರೂ ವೆಯ್ಟ್ ತುಂಬ ಜಾಸ್ತಿ ಆಗ್ತೀನಾ, ಶುಗರು ಬಿ ಪಿ ಬರ್ಬೋದಾ? ಇಲ್ಲ, ಆ ಥರ ಇದ್ದಿದ್ದಿದ್ರೆ ನಮಗೆ I V F treatment ಇಷ್ಟು ಹೆಚ್ಚಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. Treatment ತೊಗೊಂಡಾಗಲೂ ಅಥವಾ ತೊಗೊಳ್ಬೇಕಾದ್ರೂ ನಮ್ಮ ತೊಗೊಂಡಾದ್ಮೇಲೂ ಕೂಡ ನಮ್ಮ ಜೀವನ ಶೈಲಿ ಹೇಗಿದೆ, Treatment ತೊಗೊಳ್ತಿದ್ದೀನಿ ಅಂತ ತುಂಬ ಜನ ಏನು ಮಾಡ್ತಾರೆ, ಸೆಡೆಂಟ್ರಿ ಆಗೋಗ್ತಾರೆ, ಏನೂ ಕೆಲಸ ಮಾಡಲ್ಲ, ತುಂಬ ಹೆಚ್ಚಾಗಿ ಮೂಡ್ ಸ್ವಿಂಗ್ಸ್ ಆಗೋದ್ರಿಂದ ಜಂಕ್ ಫುಡ್ ಜಾಸ್ತಿ ಕನ್ಸಂಪ್ಷನ್ ಮಾಡೋದು, ಇದನ್ನೆಲ್ಲ ಮಾಡಬಾರ್ದು. ನಿಮ್ಮ ವೆಯ್ಟ್ ಬಗ್ಗೆ ಗಮನ ಕೊಡಬೇಕು, ನೀವೇನು ಊಟ ತಿಂಡಿ ಮಾಡ್ತಿದ್ದೀರಾ ಗಮನ ಕೊಡಬೇಕು. Should keep your your self care ಅನ್ನೋದು ತುಂಬ ಮುಖ್ಯ ಈ Treatment ತೊಗೊಳ್ಬೇಕಾದಾಗ. ಆ ಥರ ಇದ್ದಾಗ ಸೈಡ್ ಎಫೆಕ್ಟ್ಸ್ ಇದರಿಂದ ಪರ್ಟಿಕ್ಯುಲರ್ಲಿ ಸೈಡ್ ಎಫೆಕ್ಟ್ಸ್ ಅಂತ ಇಲ್ಲ.
ಓಕೆ, ಈಗ ಬಂಜೆತನನ ಕಂಟ್ರೋಲ್ ಮಾಡಬೇಕು ಅಂದರೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಮೇಡಮ್?
ಹಾಂ, ಒಂದು ನಾವು ಏಜ್ ಬಗ್ಗೆ ಆವಾಗಲೇ ಮಾತಾಡಿದ್ವಿ, ಅದ್ರ ಜೊತೆಗೆ ನಮಗೆ ತೂಕದ ಮೇಲೆ ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ನಾವೇನು ಊಟ ತಿಂಡಿ ತಿಂತಾ ಇದ್ದೀವಿ, ನಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿದೆ ಅನ್ನೋದು ಈಕ್ವಲಿ ಇಂಪಾರ್ಟೆಂಟ್. ತುಂಬ ಸತಿ ಈಗ ಏನಾಗ್ತಾ ಇದೆ, I T couples ನಾವು ನೋಡಿದಾಗ ಅಥವಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ತುಂಬ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ನಮಗೆ ಜಂಕ್ ಫುಡ್, ಹೊರಗಡೆ ಊಟ ತುಂಬ ಜಾಸ್ತಿ ಮಾಡೋದು, ಅದ್ರ ಜೊತೆಗೆ ನಮಗೆ ಗಮನ ಇಲ್ಲ ನಾವೇನು ಊಟ ಮಾಡ್ತಾ ಇದ್ದೀವಿ ಅನ್ನೋದು. ಅದ್ರ ಜೊತೆಗೆ ನಮಗೆ ಪೆಸ್ಟಿಸೈಡ್ ಎಕ್ಸ್ಪೋಜರ್ ಕೂಡ ಜಾಸ್ತಿ, ಕಲಬೆರಕೆ ಪದಾರ್ಥಗಳು ನಮಗೆ ಜಾಸ್ತಿ ಸಿಗುತ್ತೆ. ಸೊ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ನಾವು ಚಿಕ್ಕ ಮಕ್ಕಳಿಂದ ಹೇಗೆ ಬೆಳೀತಾ ಬರ್ತೀವಿ, ನಾವೇನು ಊಟ ಮಾಡ್ತೀವಿ, ಎಷ್ಟು ನೀರು ಕುಡಿತೀವಿ ದಿನಕ್ಕೆ, ಎಷ್ಟೊತ್ತು ನಾವು ಮಲ್ಕೋತೀವಿ, ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿದೆ, ಇದೆಲ್ಲನೂ ಮುಖ್ಯ ನಮಗೆ ನಾವು ಬೆಳೀತಾ ಬೆಳೀತಾ ನಮ್ಮ ಹೆಲ್ತನ್ನ ಕಾಪಾಡ್ಕೊಳ್ಳಿಕ್ಕೆ.
ಈಗ ಒಂದು ಮಗು ಆದ್ರಷ್ಟೇ ಆ ಫ್ಯಾಮಿಲಿ ಪರಿಪೂರ್ಣ ಅಂತ ಅನ್ಸ್ಕೊಳ್ಳುತ್ತೆ. ಎಷ್ಟೋ ಜನ ಟ್ರೈ ಮಾಡ್ತಾ ಇರ್ತಾರೆ, ಆಗೋದಿಲ್ಲ ಅಂದ್ಕೊಂಡು ಫುಲ್ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ, ಫಿಸಿಕಲಿನೂ ಅಲ್ಲದೆ ಮೆಂಟಲಿ ಕೂಡ ಡಿಸ್ಟರ್ಬ್ ಆಗ್ತಾರೆ. ಅವ್ರನ್ನ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಿ?
ಹೌದು, ಇದು ಇನ್ನೊಂದು ಸಮಸ್ಯೆ ತುಂಬಾ ನಮಗೆ ಬ ಕಾಡೋದು. ತುಂಬ ಬ್ರೇಕ್ ಡೌನ್ ಆಗೋಗ್ತಾರೆ ಕಪಲ್ಸು.
ಹೌದು.
ಬಂದು ಕೂತಿದ ತಕ್ಷಣ ನಮ್ಗೆ ಈ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಂಡಿದ ತಕ್ಷಣ they will start crying crying crying. ಈಗ ಫ್ಯಾಮಿಲಿ ಅಂತ ಅಂದ್ರೆ ನಮಗೆ ಕಷ್ಟದಲ್ಲೂ ಅಥವಾ ಸುಖದಲ್ಲೂ ಭಾಗಿಯಾಗೋರೆ ನಾವು ಫ್ಯಾಮಿಲಿ ಅಂತ ಕರೆಯೋದು. ಈಗ ನನ್ಗೆ ಮನೇಲಿ ಒಂದು ಮಗು ಹುಟ್ಟಿದ ತಕ್ಷಣ ಏನು ಮಾಡ್ತಾರೆ, ಎಲ್ಲರೂ ಸಂಭ್ರಮ ಪಡ್ತಾರೆ ಒಂದು ಮಗು ಆಯಿತು ಅಂತ, ಕರೆಕ್ಟ್ ಅಲ್ವಾ? ಅದೇ ರೀತಿ ಒಂದು ಮಗು ಆಗ್ತಿಲ್ಲ ಅಂತ ಅಂದಾಗ್ಲೂ ಆ ದಂಪತಿಗಳಿಗೆ ಅಷ್ಟೇ ಸಪೋರ್ಟ್ ಮಾಡಬೇಕು ಫ್ಯಾಮಿಲಿ ಮೆಂಬರ್ಸು. ಚುಚ್ಚಿ ಚುಚ್ಚಿ ಮಾತಾಡಬಾರ್ದು, ಈ ಕಾರಣದಿಂದ ಆಗ್ತಾ ಇಲ್ಲ, ನಿನ್ನಲ್ಲಿ ಸಮಸ್ಯೆ ಇದೆ, ಇವರಲ್ಲಿ ಸಮಸ್ಯೆ ಇದೆ, ಅದನ್ನು ಅದನ್ನು ಎತ್ತಿ ಎತ್ತಿ ಹೇಳಬಾರ್ದು. ಅದ್ರ ಬದಲು ನಮ್ಮ ಕಡೆಯಿಂದ ನಾವು ಏನು ಹೆಲ್ಪ್ ಮಾಡ್ಬೋದು ಆ ದಂಪತಿಗಳಿಗೆ. ಈಗ ಟ್ರೀಟ್ಮೆಂಟ್ಸ್ ಇದೆ, ಸೈನ್ಸ್ ಟೆಕ್ನಾಲಜಿ ಎಷ್ಟೋ ಡೆವಲಪ್ ಆಗಿದೆ, ಆದಷ್ಟು ಅವ್ರಿಗೆ ಹೇಳ್ಬೋದು. ಈಗ ನಿಮ್ಮ ನಿಯರ್ ಬೈ ಯಾವುದು ನಮಗೆ ಒಳ್ಳೆ ಫೆಸಿಲಿಟಿ ಇರೋವಂಥ ಸೆಂಟರ್ ಇದೆ, ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿ, ಕೌನ್ಸಿಲಿಂಗ್ ತಗೊಳ್ಳಿ. ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು ಸೈಕಲಾಜಿಕಲಿ.
ಈಗ ನಮಗೆ ಹೇರ್ ಫಾಲ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಇದೆಲ್ಲ ನಾರ್ಮಲ್ ಆಗಿ ನಮಗೆ ಅನುವಂಶೀಯವಾಗಿ ಬರುತ್ತೆ. ಈ ಬಂಜೆತನನೂ ನಮಗೆ ಅನುವಂಶೀಯವಾಗಿ ಬರುವಂಥ ಚಾನ್ಸಸ್ ಇರುತ್ತಾ?
ಸರ್ಟನ್ ಎಲ್ಲ ಫ್ಯಾಕ್ಟರ್ಸಲ್ಲೂ ನಮಗೆ ಅಂದರೆ ಜೆನೆಟಿಕಲಿ ಬರೋ ಥರದ್ದು ಇರೋದಿಲ್ಲ, ಫ್ಯೂ ಫ್ಯಾಕ್ಟರ್ಸ್ ಇರುತ್ತೆ. ಅಂತಂದರೆ ಈಗ ದಂಪತಿಗಳಲ್ಲಿ ಏನಾದರೂ ಜೆನೆಟಿಕ್ ಪ್ರಾಬ್ಲಮಿಂದ ನಮಗೆ ರಿಕರೆಂಟ್ ಆಗಿ ಅಬಾರ್ಷನ್ಸ್ ಆಗ್ತಾ ಇರುತ್ತೆ ಒಬ್ಬೊಬ್ಬರಿಗೆ. ಸೊ ಅದು ನಮಗೆ ಜೆನೆಟಿಕಲಿ ಬರ್ಬೋದು, ಬಟ್ ಎಲ್ಲ ಫ್ಯಾಕ್ಟರ್ಸು ನಮಗೆ ಜೆನೆಟಿಕಲಿ ರಿಲೇಟೆಡ್ ಇರೋದಿಲ್ಲ.
ಈಗ ಒಂದು ಫ್ಯಾಮಿಲಿ ಮಾಡ್ತಾ ಇದ್ದಾರೆ ಅಥವಾ ಗರ್ಭಿಣಿ ಆಗೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅಂದರೆ ಆ ಸಂಭೋಗದ ಟೈಮ್ ಅನ್ನೋದು ಯಾವ ರೀತಿ ಇರಬೇಕಾಗತ್ತೆ?
ಈಗ ಅದು ಋತುಚಕ್ರದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಕರೆಕ್ಟಾಗಿ ನಮಗೆ ಇಪ್ಪತ್ತೆಂಟು ಮೂವತ್ತು ದಿನಕ್ಕೆ ಕರೆಕ್ಟಾಗಿ ಋತುಚಕ್ರ ಬರ್ತಾ ಇದೆ ಅಂತಂದರೆ ಫರ್ಟೈಲ್ ಪೀರಿಯಡ್ ನಮಗೆ ಮುಟ್ಟಾಗ ಮುಟ್ಟಾದ ಮುಟ್ಟಾಗಿದ್ದ ದಿನನ ನಾವು ಮೊದಲನೇ ದಿನ ಅಂತ ಕನ್ಸಿಡರ್ ಮಾಡ್ತೀವಿ. ಎಂಟನೇ ದಿವಸದಿಂದ ಹದಿನೆಂಟು ಇಪ್ಪತ್ತನೇ ದಿನದವರೆಗೂ ಆ ಮಧ್ಯ ಏನು ಹತ್ತು ದಿವಸ ಇದೆ, that is what the fertile period is. ಆ ಫರ್ಟೈಲ್ ಪೀರಿಯಡಲ್ಲಿ ನೀವು ದಿನ ಬಿಟ್ಟು ದಿನ ಆಗಿರ್ಬೋದು ಅಥವಾ ಎರಡು ದಿನಕ್ಕೊಮ್ಮೆ ಟ್ರೈ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಕನ್ಸೆಪ್ಷನ್ಗೆ. ಯಾಕಿದು ನಾವು ತುಂಬ ಪರ್ಟಿಕ್ಯುಲರ್ ಆಗಿ ಈ ದಿನಗಳಲ್ಲಿ ಟ್ರೈ ಮಾಡಿ, ಎರಡು ದಿನಕ್ಕೆ ಒಂದ್ಸತಿ ಮೂರು ದಿನಕ್ಕೆ ಒಂದ್ಸತಿ ಟ್ರೈ ಮಾಡಿ, ತುಂಬ ದಿನ ಗ್ಯಾಪ್ ಕೊಡಬೇಡಿ ಅಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ಒಂದ್ಸತಿ ಅಂಡಾಣು ಬಿಡುಗಡೆ ಆದಮೇಲೆ ಅದು ಜೀವಂತವಾಗಿರೋದು ಕೇವಲ ಹನ್ನೆರಡರಿಂದ ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಾತ್ರ. ಒಂದ್ಸತಿ ವೀರ್ಯಾಣು ಸಂಭೋಗ ಆದಮೇಲೆ ವೀರ್ಯಾಣು ಒಳಗಡೆಗೆ ಹೋದಾಗ ಮೂರರಿಂದ ಐದು ದಿನದವರೆಗೂ ಅದು ಜೀವಂತವಾಗಿರುತ್ತೆ. ಸೊ ನಮಗೆ ಅಂಡಾಣು ಬಿಡುಗಡೆ ಆಗೋ ಟೈಮಲ್ಲಿ ಸಾಕಷ್ಟು ಅಲ್ಲಿ ವೀರ್ಯಾಣುಗಳು ಇರಬೇಕು ಫರ್ಟಿಲೈಸೇಷನ್ ಆಗಲಿಕ್ಕೆ, ಕರೆಕ್ಟ್ ಅಲ್ವಾ? ಹಾಗಾಗಿ ಅವರು ಸಂಭೋಗ ಮಾಡೋದೇ ಏಳು ದಿನ ಹತ್ತು ದಿನಕ್ಕೊಮ್ಮೆ ಆಯಿತು ಅಂತಂದರೆ ಮೊಟ್ಟೆ ರಿಲೀಸ್ ಆದಾಗ ಅಲ್ಲಿ ಸಾಕಷ್ಟು ವೀರ್ಯಾಣುಗಳಿಲ್ಲ ಅಂತಂದರೆ ಆ ಸೈಕಲ್ ಫೇಲ್ ಆಗುತ್ತೆ.
ಈಗ ಅಂಡಾಣು ದಾನ ಆಗಿರ್ಬೋದು, ವೀರ್ಯದಾನ ಆಗಿರ್ಬೋದು, ಅಥವಾ ಬಾಡಿಗೆ ತಾಯ್ತನ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ನಮ್ಮ ಇಂಡಿಯಾದಲ್ಲಾಗಿರ್ಬೋದು ನಮ್ಮ ಕಲ್ಚರಿಗೆ ಸ್ವಲ್ಪ ಸೆನ್ಸಿಟಿವ್ ಮ್ಯಾಟರ್. ಇದನ್ನ ನೀವು ಕಪಲ್ಸ್ ಜೊತೆ ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಿ?
ಹೌದು, ಇದನ್ನು ನಾವು ಡೋನರ್ Treatment ಅನ್ನೋ ಆಪ್ಷನ್ ಹೇಳೋದೇ ಸ್ವಲ್ಪ ನಮಗೆ it's a sensitive thing. ಅದನ್ನು ಫಸ್ಟ್ ಆಫ್ ಆಲ್ ನಾವು ಎಲ್ ಎಲ್ರಿಗೂ ನಮ್ಮ ದಂಪತಿಗಳು ಬಂದಾಗ ನಾವೆಲ್ರಿಗೂ ಅವ್ರದ್ದು ಸ್ವಂತ ಮೊಟ್ಟೆ ಅಥವಾ ಸ್ವಂತ ವೀರ್ಯಾಣು ಯೂಸ್ ಮಾಡೇ ನಾವು ಟ್ರೀಟ್ಮೆಂಟಿಗೆ ಹೋಗಲಿ ಅಂತಲೇ ನಮ್ಮದು ಫಸ್ಟ್ ಆಶಯ ಇರುತ್ತೆ. ಬಟ್ ಸ್ವಲ್ಪ ಜನ ಕಪಲ್ಸ್ಗೆ ನಮ್ಗೆ ಅದನ್ನು ಮಾಡ್ಲಿಕ್ಕೆ ಆಗಲ್ಲ. ಈಗ ಯಾವಾಗ female age forty forty plus forty five ಇಯರ್ಸಿಗೆ ಬರ್ತಾರೆ ಒಬ್ಬೊಬ್ಬರು, ಆವಾಗ ನಮಗೆ ಅಂಡಾಣು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ, ಅಥವಾ ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲಿ ಬಂದ್ರೂ ಅವ್ರದ್ದು ಅಂಡಾಶಯದ್ದು ಕೆಲಸ ಮಾಡ್ತಾ ಇರೋದಿಲ್ಲ, ಮೊಟ್ಟೆ ಬಿಡುಗಡೆ ಆಗ್ತಾ ಇರೋದಿಲ್ಲ. ಸೊ ಆ ಥರ ಇದ್ದಾಗ ನಮಗೆ ಬೇರೆ ಏನು ಆಪ್ಷನ್ ಇದೆ ಅಂತ ಬಂದಾಗ ಅಲ್ಲಿ ದಾನಿಗಳದ್ದು Treatment ಅನ್ನೋ ಆಪ್ಷನ್ ಬರುತ್ತೆ. ಯಾವಾಗ ನಮಗೆ ಎಕ್ಸ್ಟ್ರೀಮ್ ಕೇಸಸಲ್ಲೂ ನಮಗೆ ಅವ್ರು ಸ್ವಂತವಾಗಿ ಮೊಟ್ಟೆ ಡೆವಲಪ್ ಆಗಕ್ಕೆ ಆಗ್ತಾ ಇಲ್ಲ ಅಂತಂದಾಗ ದಾನಿಗಳ Treatment ಬಗ್ಗೆ ಹೇಳ್ತೀವಿ. ಬಟ್ ಹೇಗೆ ದಾನಿಗಳನ್ನ ಸೆಲೆಕ್ಟ್ ಮಾಡ್ತೀವಿ, it's a anonymous donor. ಇವಾಗಿನ ಕಾನ್ಸೆಪ್ಟ್ ಏನಿದೆ, ನಮ್ಗೆ ಆ ದಾನಿಗಳು ಯಾರು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಸೊ ಅವ್ರನ್ನ ಹೇಗೆ ಸೆಲೆಕ್ಟ್ ಮಾಡ್ತೀವಿ, ಯಂಗರ್ ಏಜ್ ಇರ್ತಾರೆ, ಅವ್ರದ್ದು ಫರ್ಟಿಲಿಟಿ ಪ್ರೂವ್ ಆಗಿರುತ್ತೆ, ಒಂದು ಸ್ವಂತದ ಮಗು ಇರುತ್ತೆ ಆ ದಾನಿಗಳಿಗೆ, ಅವ್ರು ಯಾರು ಅನ್ನೋದು ಇವ್ರಿಗೆ ಗೊತ್ತಿರೋದಿಲ್ಲ, ಇವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತಿರ ಗೊತ್ತಿರೋದಿಲ್ಲ. ಇವ್ರಿಗೆ ತಗೊಳ್ಳೋ ಇಂಜೆಕ್ಷನ್ಸ್ನ ಅವರು ಕೊಡ್ತೀವಿ ಅಂತಂದರೆ ಅವ್ರಿಗೆ ಹೇಗೆ ಚೆನ್ನಾಗಿ ಡೆವಲಪ್ ಆಗೋ ಥರ ಇಂಜೆಕ್ಷನ್ಸ್ ಕೊಟ್ಟು ಅವ್ರ ಮೊಟ್ಟೆಗಳನ್ನ ಆಚೆ ತೆಗಿತೀವಿ. ತೆಗೆದು ಅಲ್ಲಿ ಯಜಮಾನ್ರದ್ದು ವೀರ್ಯಾಣುನ ಇಂಜೆಕ್ಟ್ ಮಾಡಿ ಭ್ರೂಣ ಮಾಡಿ ಮತ್ತೆ ಇವ್ರ ಗರ್ಭಕೋಶದ ಒಳಗಡೆಗೆ ಹಾಕೋದು.
ಸೊ ಇದು ಹೆಣ್ಮಕ್ಳಿಗೆ ಬರೋ ದಾನಿಗಳ Treatment. ಅದೇ ರೀತಿ ನಮಗೆ ಗಂಡಸರದು ನಾವು ವೀರ್ಯಾಣು ಪರೀಕ್ಷೆ ಎವ್ಯಾಲ್ಯೂಯೇಟ್ ಮಾಡಿ ನೋಡಿದಾಗ ವೀರ್ಯಾಣು ಸಂಖ್ಯೆ ಇಲ್ಲ ಅಥವಾ ಏಜುಸ್ಪರ್ಮಿಯಾ ಅಂತ ಬಂತು, ನಾವು Treatment ಕೊಟ್ಟು ನಮಗೆ ಅವರಿಂದ ನಮಗೆ ವೀರ್ಯಾಣುಗಳು ಸಿಗ್ಲಿಕ್ಕಾಗಲ್ಲ ಈ ಥರ ಕಂಡೀಷನಲ್ಲಿ. ಅಥವಾ ನಮಗೆ ಒಂದೊಂದು ಸತಿ ಕಪಲ್ಸ್ ಬರ್ತಾರೆ ಜೆನೆಟಿಕ್ ಇಶ್ಯೂಸಿಂದ, ಅವ್ರಿಗೇನೋ ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ ಕಪಲಿಂದ, ರಿಕರೆಂಟಾಗಿ ಪ್ರೆಗ್ನೆನ್ಸಿ ಲಾಸ್ ಆಗ್ತಾನೆ ಇರುತ್ತೆ, ಅಥವಾ ಮುಂಚೆ ಒಂದು ಮಗು ಇರುತ್ತೆ ಜೆನೆಟಿಕ್ ತೊಂದರೆಯಿಂದ ಇರ್ಬೋದು. ಆವಾಗ ಅವರೇ ರಿಕ್ವೆಸ್ಟ್ ಮಾಡ್ತಾರೆ ನಮಗೆ, ನಮಗೆ ಸ್ವಂತವಾಗಿ ನಮಗೆ ಬೇಡ, ಈ ಜೆನೆಟಿಕ್ ಪ್ರಾಬ್ಲಮ್ಸ್ ಇರೋದ್ರಿಂದ ನಮಗೆ ದಾನಿಗಳ ಟ್ರೀಟ್ಮೆಂಟಿಗೆ ಹೋಗಬೇಕಾಗತ್ತೆ ಅಂತ. ಇದು ಬಾಡಿಗೆ ತಾಯಿ ಅಂತಂದರೆ ಯಾವಾಗ ಅಂತಂದರೆ, ಈ ಹೆಣ್ಮಗು ಯಾರು ಈಗ ನಮ್ಗೆ ಕನ್ಸೀವ್ ಆಗಬೇಕು ಅಂತಿದ್ದೀವಿ, ಆ ಇಂಟೆಂಡಿಂಗ್ ಮದರ್ಗೆ ಗರ್ಭಕೋಶದ ಶಕ್ತಿ ಕಡಿಮೆ ಇದೆ, ಅಥವಾ ಗರ್ಭಕೋ ಒಬ್ಬೊಬ್ರು ಗರ್ಭಕೋಶ ಇಲ್ದೇನೆ ಹುಟ್ಟುತ್ತಾರೆ, ಅಂಡಾಶಯಗಳಿರುತ್ತೆ ಬಟ್ ಗರ್ಭಕೋಶ ಇರೋದಿಲ್ಲ ಹೆಣ್ಮಕ್ಳಿಗೆ. ಸೊ ಹಂಗಿದ್ದಾಗ ಅಥವಾ ಆ ಗರ್ಭಕೋಶನ ನಾವೇನೋ ಒಂದು ಟ್ರೀಟ್ಮೆಂಟ್ಗೋಸ್ಕರ ತೆಗಿಬೇಕಾಯಿತು, ಕ್ಯಾನ್ಸರ್ ಇಶ್ಯೂ ಇರ್ಬೋದು ಅಥವಾ ಮಲ್ಟಿಪಲ್ ಫೈಬ್ರಾಯ್ಡ್ಸ್ ಇರ್ಬೋದು, ಬೇರೆ ಏನಾದರೂ ಇಶ್ಯೂಯಿಂದ ಗರ್ಭಕೋಶನ ಸರ್ಜಿಕಲಿ ರಿಮೂವ್ ಮಾಡಬೇಕಾಗಿದೆ. ಅಥವಾ ಕನ್ಸೀವ್ ಆದರೆ ಆ ತಾಯಿಗೆ ರಿಸ್ಕ್ ಇದೆ ಅವ್ರ ಲೈಫ್ಗೆ, ಯಾವಾಗ ಅಂತಂದರೆ ಹಾರ್ಟ್ ಡಿಸೀಸಸ್ಸಲ್ಲಿ ಈ ಥರ ಇದ್ದಾಗ ಅವ್ರ ಪ್ರೆಗ್ನೆನ್ಸಿ ಆಯಿತು ಅಂತಂದರೆ ಅದು ಒತ್ತಡನ ತಡ್ಕೊಳ್ಳಿಕ್ಕೆ ಬರೋದಿಲ್ಲ. ಸೊ ಈ ಥರ ಪರ್ಟಿಕ್ಯುಲರ್ ಆಗಿ ಇಂಡಿಕೇಶನ್ಸ್ ಇದೆ ಅಂತಂದಾಗ ನಾವು ಬಾಡಿಗೆ ತಾಯಿ ಅನ್ನೋದಕ್ಕೆ, ಬಾಡಿಗೆ ತಾಯಿಗೆ ನಾವು ಹೋಗಬೇಕು ಅಂತಂದರೆ ಆ ಹೆಣ್ಮಗುದು ಸ್ವಂತ ಮೊಟ್ಟೆ ಇರಬೇಕು, ಯಜಮಾನ್ರದ್ದು ವೀರ್ಯಾಣು ಇದು ಮಾಡಿ ಅವ್ರದ್ದೇ ಸ್ವಂತ ಭ್ರೂಣ ಆಗಿರಬೇಕು. ಹಾಗಿದ್ದಾಗ ಮಾತ್ರ ನಾವು ಬಾಡಿಗೆ ತಾಯಿ ಕಾನ್ಸೆಪ್ಟ್ಗೆ ಹೋಗ್ಲಿಕ್ಕಾಗತ್ತೆ ಟ್ರೀಟ್ಮೆಂಟ್ಗೆ. ಅದಾದಮೇಲೆ ಈ ಥರ ನಾವು ಟ್ರೀಟ್ಮೆಂಟ್ಸಿಗೆ ಹೋಗ್ತಿದ್ದೀವಿ ಅಂತಂದಾಗ ದಂಪತಿಗಳದ್ದು ಸೈಕಲಾಜಿಕಲ್ ಸ್ಟೇಟಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಮಾಡಿಕೊಂಡು ಅವ್ರು ಈ ಟ್ರೀಟ್ಮೆಂಟ್ನ ನಾನು ತಗೊಳ್ತೀನಿ ಮನಸ್ಪೂರ್ವಕವಾಗಿ ಅವ್ರು ಒಪ್ಕೋಬೇಕು ಈ ಟ್ರೀಟ್ಮೆಂಟ್ಗೆ. ಮಕ್ಕಳು ಹೇಗೆ ಅಂತಂದರೆ, ಒಂದು ಮಗು ಹೇಗೆ ಅಂತಂದರೆ ಅದೊಂದು ಬಿಳಿ ಹಾಳೆ ಇದ್ದಂಗೆ ಕಾಮನ್ ಆಗಿ, ಕರೆಕ್ಟ್ ಅಲ್ವಾ? ಆ ಮಗುನ ನಾವು ಯಾವ ಥರ, ಈಗ ನಾನು ಒಂದು ಹಾಳೆ ಮೇಲೆ ನಾನು ಏನು ಬರೀತೀನಿ ಅದು ಆ ಥರ ಚಿತ್ರ ಆಗುತ್ತೆ. ಅದೇ ಥರ ಮಗು ಕೂಡ, ಆ ಮಗು ನಾನು ಹೇಗೆ ಬೆಳೆಸ್ತೀನಿ ಆ ಥರ ಮಗು ಆಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಅದು ನಮ್ಮದೇ ಸ್ವಂತ ವಂಶವಾಯುವಿಂದ ಹುಟ್ಟಿದ್ರೆ ಮಾತ್ರ ನಮ್ಮ ಮಗು ಅಂತ ಅಲ್ಲ. ಸೊ ಇದು these are few of the counselling ನಾವು ಹೇಳೋದು ಅವ್ರಿಗೆ. ಸೊ ಅವ್ರ ಮನಸ್ಪೂರ್ವಕವಾಗಿ ಒಪ್ಕೊಂಡು ನಾವು ಈ ಟ್ರೀಟ್ಮೆಂಟಿಗೆ ಹೋಗ್ತೀವಿ ಅಂತಂದರೆ ಮಾತ್ರ ನಾವು ಮಾಡಲಿಕ್ಕಾಗತ್ತೆ. ಬಲವಂತವಾಗಿ ಈ ಟ್ರೀಟ್ಮೆಂಟ್ಸ್ನೆಲ್ಲ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಮಗು ಹುಟ್ಟಿದ ಮೇಲೆ ಅವ್ರು ಅದನ್ನು ಚೆನ್ನಾಗಿ ನೋಡ್ಕೋಬೇಕು. ಈ ಥರ ನಾನು Treatment ತೊಗೊಂಡು ಮಗು ಆದೆ ಅಂತ ಆ ಮಗು ಮೇಲೆ ನಾವು ಅದು ಪರಿಣಾಮಗಳು ಬೀಳಬಾರ್ದು.
ಈಗ ನಮಗೆ ಈ Garbhagudi ಹಾಸ್ಪಿಟಲ್ ಬಗ್ಗೆ ಹೇಳಿ ಮೇಡಮ್, ಎಲ್ಲೆಲ್ಲಿ ನಿಮ್ಮದು ಬ್ರಾಂಚಸ್ ಇದೆ, ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಆಗಿ?
ಹಾಂ, ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಶುರು ಮಾಡಿದ್ದು. ಡಾಕ್ಟರ್ ಆಶಾ ಮೇಡಮ್ ಅಂತ, ಆಶಾ ಮೇಡಮು ವಿಜಯ್ ಸರು ಅವ್ರದ್ದು ಫ್ಯಾಮ್ಲಿ ಅಲ್ಲಿ ಶುರು ಮಾಡಿರೋದು. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮದು ಫಸ್ಟ್ ಶಾಖೆ ಹನುಮಂತ ನಗರಲ್ಲಿ ಶುರುವಾಗಿದ್ದು. ಅದಾದಮೇಲಿಂದ ಕಲ್ಯಾಣ್ ನಗರ್ ಇರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ, ಜಯನಗರಲ್ಲಿದೆ ಬ್ರಾಂಚು, ಮಾರತಹಳ್ಳಿಯಲ್ಲಿದೆ, ನಾಗರ್ಬಾವಿಯಲ್ಲಿದೆ, ಅದ್ರ ಜೊತೆಗೆ ನ್ಯೂ ಬೆಲ್ ರೋಡಲ್ಲಿದೆ. ಏಳು ಶಾಖೆಗಳಿದೆ.
ಓಕೆ, ಮತ್ತಿನ್ನೊಂದಿಷ್ಟು ಜನರಿಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಸ್ವಲ್ಪ ಫೈನಾನ್ಷಿಯಲಿ ಕಷ್ಟ ಇರೋರಾಗಿರ್ಬೋದು, ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಈ ರೀತಿ ಪ್ರೊಸೀಜರ್ Treatment ತೊಗೊಳ್ಲಿಕ್ಕೆ ಸ್ವಲ್ಪ ಭಯ ಪಡ್ತಾರೆ. ಪೇಮೆಂಟ್ಸು ಆ್ಯಾವ್ರೇಜ್ ಯಾವ ರೇಂಜಲ್ಲಿ ಇರುತ್ತೆ ಮೇಡಮ್?
ಅದಕ್ಕಿಂತ ಹೆಚ್ಚಾಗಿ ಏನಂತಂದರೆ, ಈಗ ನನಗೆ ಮಕ್ಕಳಾಗಕ್ಕೆ ಸಮಸ್ಯೆ ಆಗ್ತಾ ಇದೆ, ನಾನು ಹಾಸ್ಪಿಟಲ್ಗೆ ಹೋದರೆ ಎಸ್ಪೆಷಲಿ I V F ಸೆಂಟರ್ಗೆ ಬಂದರೆ ನನಗೆ I V F treatment ಮಾತ್ರ ಹೇಳ್ತಾರೆ ಅನ್ನೋದು ತುಂಬ ಜನ ತಲೆಯಲ್ಲಿ ಕೂತ್ಬಿಟ್ಟಿದೆ. ನಾನು ಮುಂಚೆನೇ ಡಿಸ್ಕಸ್ ಮಾಡ್ದಂಗೆ ನಮ್ಮಲ್ಲಿ ಮೂರು ಥರದ Treatment ಆಪ್ಷನ್ಸ್ ಇರುತ್ತೆ. ನ್ಯಾಚುರಲ್ ಆಗಿ ನಾವು ಟ್ರೈ ಮಾಡಲಿಕ್ಕೂ ಹೇಳ್ತೀವಿ, ಇಲ್ಲ ಆಗ್ತಿಲ್ಲ ಅಂದಾಗ ನೆಕ್ಸ್ಟ್ ಆಪ್ಷನ್ ಹೇಳ್ತೀವಿ, last option is I V F. ಬಂದವ್ರಿಗೆಲ್ರಿಗೂ I V F treatment ಒಂದೇ ಆಪ್ಷನ್ ಅಲ್ಲ. I V F treatment ಏನಕ್ಕೆ ನಮಗೆ ಅದು ಕಾಸ್ಟ್ಲಿ ಅಂತ ಅನಿಸುತ್ತೆ ನಿಮಗೆ ಅಂತಂದರೆ, ಅಲ್ಲಿ ಅಷ್ಟು ಕೆಲಸ ಇನ್ವಾಲ್ವ್ ಇರುತ್ತೆ. ಹೆಣ್ಮಗುಗೆ ನಾವು ಒಂದಷ್ಟು ಇಂಜೆಕ್ಷನ್ಸ್ ಕೊಡಬೇಕು ಮೊಟ್ಟೆ ಚೆನ್ನಾಗಿ ಬರಲಿ ಅಂತ. ಒಂದು ಋತು ಋತುಚಕ್ರದಲ್ಲಿ ಒಂದೇ ಎಗ್ ಚೆನ್ನಾಗಿ ಡೆವಲಪ್ ಆಗೋದು, ಬಟ್ ನಮಗೆ ಒಂದೇ ಎಗ್ ತೊಗೊಂಡು ನಾವು I V F treatment ಮಾಡಲಿಕ್ಕಾಗಲ್ಲ, ನಾವು ಸಾಕಷ್ಟು ಮೊಟ್ಟೆಗಳು ಬರೆಸ್ಬೇಕು. ಅದನ್ನು ಹೇಗೆ ಬರ್ಸ್ಲಿಕ್ಕಾಗತ್ತೆ? ಇಂಜೆಕ್ಷನ್ಸ್ ಕೊಟ್ಟೆ ಬರೆಸ್ಬೇಕು. ಆ ಇಂಜೆಕ್ಷನ್ ಕೂಡ ನಾವು ಯಾವ ಕ್ವಾಲಿಟಿ ಆಫ್ ಇಂಜೆಕ್ಷನ್ಸ್ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅವ್ರ ರಿಸಲ್ಟ್ ಡಿಪೆಂಡ್ ಆಗುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಮೆಡಿಸಿನ್ಸ್ ಯೂಸ್ ಮಾಡ್ತೀವಿ ಅಂತಂದರೆ ಅದು ಒಂಚೂರು ಕಾಸ್ಟ್ಲಿ ಇರುತ್ತೆ ಇಂಜೆಕ್ಷನ್ಸ್. ಸೊ ಅದು ಒಂದು ಪಾರ್ಟ್ ಆಯಿತು ಅಂತಂದರೆ I V F laboratory ಇರ್ಬೋದು. ಈಗ ನೀವು ಹೇಳ್ದಂಗೆ ನಾವು ನಮ್ಮ ದೇಹದಲ್ಲಿರೋ ಅಂಥ ಕ್ರಿಯೆಗಳನ್ನ ನಾವು ಹೊರಗಡೆ ಮಾಡ್ತಾ ಇದ್ದೀವಿ. ಸೊ ನಾವು I V F ಲ್ಯಾಬ್ನ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ. ಸೊ ನಾವು ಇದನ್ನು ಮಿಮಿಕ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಕೆಲಸ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಕಾಸ್ಟ್ ಜಾಸ್ತಿ ಅನಿಸುತ್ತೆ. ಸೊ ಈ ಸಮಸ್ಯೆಗಳು ಇದೆ ಅಂತಲೇ ಗರ್ಭಗುಡಿಯವರು ನಮಗೆ ವರ್ಷಕ್ಕೆ ಒಂದು ಸತಿ ಈ ಡಿಸೆಂಬರ್ ಈ ತಿಂಗಳಲ್ಲಿ ಆಫರ್ಸ್ ಇಟ್ಟಿರ್ತಾರೆ. ಪರಿಪೂರ್ಣ ಅನ್ನೋ ಆಫರ್ ಇದೆ. ಇದರಲ್ಲಿ ನಮಗೆ ಡಿಸ್ಕೌಂಟೆಡ್ ರೇಟಲ್ಲಿ I V ಎಫ್ಸ್ನ ಮಾಡಿ ಕೊಡ್ತೀವಿ. ಸೊ ಇದರಲ್ಲಿ ಸ್ವಲ್ಪ ಜನ ಯಾರು ದಂಪತಿಗಳಿಗೆ ನಮಗೆ ರೆಗ್ಯುಲರ್ Treatment ತೊಗೊಳ್ಳೋಕ್ಕಾಗಲ್ಲ ಅಂತ ಬರ್ತಾರೋ ಅವ್ರು ಈ ಪ್ಯಾಕೇಜಸ್ನ ಅಥವಾ ಈ ಆಫರ್ಸ್ನ ಯೂಸ್ ಮಾಡ್ಕೋಬೋದು.
ಓಕೆ, ಇನ್ನೊಂದಂತಂದರೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಈಗ ಸಾವಿರ ಜನ ಡಾಕ್ಟರ್ ಹುಡ್ಸ್ಕೊಂಡ್ ಹುಟ್ಕೊಂಡ್ಬಿಟ್ಟಿದ್ದಾರೆ. ಈ Treatment ತಗೊಳ್ಳಿ, ಹಿಂಗಾಗತ್ತೆ, ಇದು ಮಾಡಿ ಇದು ಮಾಡಿ ಅಂತ ಅಂದ್ಕೊಂಡು ಎಷ್ಟು ನಾವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಈ ಬಂಜೆತನದ ಬಗ್ಗೆ ಆಗಿರ್ಬೋದು, ಈ ರೀತಿ ಪೊಸಿಷನಲ್ಲಿ ಮಾಡಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಈ ಟೈಮಲ್ಲಿ ಮಾಡಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಅದೆಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು ಮೇಡಮ್ ಇಂಟರ್ನೆಟ್ ಡಾಕ್ಟರ್ಸ್ಗಳ ಬಗ್ಗೆ?
<laughs> ಇಂಟರ್ನೆಟ್ ಡಾಕ್ಟರ್ಸು ಅಥವಾ ನಾನ್ ಇಂಟರ್ನೆಟ್ ಡಾಕ್ಟರ್ಸ್ ಅಂತ ಯಾರೂ ಇಲ್ಲ. ಡಾಕ್ಟರ್ಸ್ ಡಾಕ್ಟರ್ಸೇನೆ. Information definitely if she if they are authentic doctor ಅಂತಂದರೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇರುತ್ತೆ, ತೊಗೋಬೋದು. ಬಟ್ ಎಷ್ಟು ಮಟ್ಟಿಗೆ ನೀವು ಅರ್ಥ ಮಾಡ್ಕೊಳ್ತಿದ್ದೀರಾ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಈಗ ನಾನು ಇಲ್ಲಿ ಕೂತು ನಿಮ್ಗೆ ಅರ್ಧ ಗಂಟೆ ನಾನು ವಿಷಯ ತಿಳಿಸ್ತಾ ಇದ್ದೀನಿ, ಬಟ್ ನೋಡೋ ಜನರಿಗೆ ನಾನು ಹೇಳೋದು ಎಷ್ಟು ಅರ್ಥ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ಹಾಗಾಗಿ ನೀವು ನೋಡಿದಾಗ ನಿಮ್ಗೆ ಏನು ಇನ್ಫಾರ್ಮೇಷನ್ ಸಿಕ್ಕಿದೆ ದಯವಿಟ್ಟು ಅದನ್ನು ಬಂದು ನಮ್ಮ ಹತ್ರ ಡಿಸ್ಕಸ್ ಮಾಡಿ. ನೀವೀಗ ಹೇಳಿದ್ರಿ ಇದು ಇದಂದರೆ ಏನು ಅಲ್ವಾ?
ಹೌದು.
ಸೊ ಇದನ್ನ ಈಗ ಎಲ್ರಿಗೂ ನಾನು ಹೇಳಿದೆ, ಎಂಟನೇ ದಿವಸದಿಂದ ಹದಿನೆಂಟನೇ ದಿನದವರೆಗೂ ಟ್ರೈ ಮಾಡಿ, ಅಷ್ಟು ಮಾತ್ರ ನೆನ್ಪಿಟ್ಕೋತಾರೆ. ಅವ್ರೇನು ಮರ್ತೋಗೋದು, ನನಗೆ ಋತುಚಕ್ರ ಕರೆಕ್ಟಾಗಿದೆಯಾ ಅನ್ನೋದು ಕಾನ್ಸೆಪ್ಟ್ ಬಗ್ಗೆ ಎಷ್ಟೊಂದು ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಮಗೆ ಗೊತ್ತಿಲ್ಲ ನೀವೆಷ್ಟು ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಅಂತ. ಹಾಗಾಗಿ ಬಂದು ಡೈರೆಕ್ಟಾಗಿ one to one conversation is always important.
ಈಗ ಕೊನೆಯದಾಗಿ ಎಷ್ಟೋ ವೀಕ್ಷಕರು ಕೂಡ ಈ ಬಂಜೆತನದ ಪ್ರಾಬ್ಲಮ್ನ ವೀ ಫೇಸ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರ್ಬೋದು, ಅಂಥವರಿಗೆ ನಿಮ್ಮ ಮಾತೇನು madam?
Yeah, very important few tips ಏನು ಅಂತಂದರೆ, ನಮಗೆ ಏಜ್ ಆಫ್ ಮ್ಯಾರೇಜ್ ಇರ್ಬೋದು, ತುಂಬ ಲೇಟಾಗಿ ನಾನು ಮದುವೆ ಆಗೋದು, ತುಂಬ ಲೇಟಾಗಿ ಪ್ಲ್ಯಾನ್ ಮಾಡೋದು, ಅದು I think we should think about it ಈಗ, ಓಕೆನಾ? ಮದುವೆ ಆಗಿ ಒಂದು ವರ್ಷದ ಕಾಲ ನಮಗೆ ಆಗ್ತಾ ಇಲ್ಲ ಅಂತಂದಾಗ ಒಂದು ಬಂದು Consultation ತೊಗೊಂಡು ಅಟ್ಲೀಸ್ಟ್ ಏನು ಸಮಸ್ಯೆ ಇದೆ ಅಂತ ಕಂಡುಹಿಡ್ಕೊಳ್ಳೋದು. ನಾವು ಟ್ರೀಟ್ಮೆಂಟಿಗೆ ಹೋಗಿ ಡೈರೆಕ್ಟಾಗಿ ಅಂತ ಹೇಳ್ತಾ ಇಲ್ಲ, ಎವ್ಯಾಲ್ಯೂಯೇಟ್ ಮಾಡಿಕೊಂಡು ನನಗೆ ಈ ಸಮಸ್ಯೆ ಇರಬಹುದಾ ಅಂತ ಒಂದು ಕೌನ್ಸಿಲಿಂಗ್ ತೊಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಿ, ನಾವೇನು ಊಟ ತಿಂಡಿ ಮಾಡ್ತಾ ಇದ್ದೀವಿ, ನಮ್ಮದು ಲೈಫ್ ಸ್ಟೈಲ್ ಬಗ್ಗೆ, ಇಲ್ ಹ್ಯಾಬಿಟ್ಸ್ ಇತ್ತು, ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಹ್ಯಾಬಿಟ್ಸ್ ಇತ್ತು ಅಂತಂದರೆ ಅದನ್ನು ಕ್ವಿಟ್ ಮಾಡೋದು ಒಳ್ಳೆಯದು ಫರ್ಟಿಲಿಟಿ ಇಶ್ಯೂಸ್ ಬಂದಾಗ, ಅಥವಾ ಜನರಲಾಗಿ ನಮ್ಮ ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೂ. ಅದ್ರ ಜೊತೆಗೆ ನಮಗೆ ಈಗ ಡಯಾಬಿಟಿಸ್ ಇದೆ, ತುಂಬ ಜನ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಹೋಗಲ್ಲ. ಸೊ ಈ ಥರದ್ದು ಬೇರೆ ಮೆಟಬಾಲಿಕ್ ಕಂಡೀಷನ್ಸ್ ಇದೆ, ಥೈರಾಯ್ಡ್ ಸಮಸ್ಯೆಗಳಿದೆ ಅಂತಂದರೆ ನೀವು ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಜೊತೆಗೆ ನಮಗೆ ಈಗ ಬಂಜೆತನ ಅಂತ ಬಂದ ತಕ್ಷಣ ಎಲ್ರಿಗೂ ಒಂದೇ ಸಮಸ್ಯೆ ಇರೋದಿಲ್ಲ, ನಿಮ್ಮ ಸಮಸ್ಯೆ ಏನಿದೆ ಅಂತ ಕಂಡುಹಿಡ್ಕೊಂಡು ಆ ಪರ್ಟಿಕ್ಯುಲರ್ ಆಗಿ ಇಂಡಿವಿಜುವಲೈಸ್ Treatment ತೊಗೊಳ್ಳಿ, ಬಂದು ಕೌನ್ಸಿಲಿಂಗ್ ತೊಗೊಳ್ಳೋದು, ಅರ್ಥ ಮಾಡಿಕೊಂಡು ಟ್ರೀಟ್ಮೆಂಟಿಗೆ ಹೋಗೋದು ಇಂಪಾರ್ಟೆಂಟ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, Dr Aparna ಅವರು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ನೀಟಾಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿ ಹೇಳಿದ್ದಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಒಂದ್ಸಲ ಕನ್ಸಲ್ಟ್ ಮಾಡಿ. ಮೇಡಮ್, ಇಷ್ಟೊತ್ತು ನಮಗೆ ನಿಮ್ಮ ಅಮೂಲ್ಯವಾದಂಥ ಟೈಮ್ ಕೊಟ್ಟಿದ್ದಕ್ಕೆ thank you so much. Thank you so much madam.
Thank you, thank you.